ಒಂದು ತಿಂಗಳ ನಂತರ. ಅಯ್ಯೋ ಮೊದಲೇ, ಅಯ್ಯೋ ಮೊದಲೇ, ಅಯ್ಯೋ ಮೊದಲೇ, ನಮ್ಮನ್ನ ಯಾತವ ಬುತ್ಪುತ್ತು ಅಂತೋದೆ ನೀನು ಮೊದಲೇ. ಅಯ್ಯೋ ಮೊದಲೇ, ಯಾಕೆ ಮೊದಲೇ ನೀನು ನಮ್ಮನ್ನ ಬುತ್ಪುತ್ತು ಅಂತೋದೆ? ನಾವು ದೇವ್ರಿಗೆ ಮೋತ ಮಾಡಿದ್ವಾ? ಯಾವ ದೇವ್ರಿಗೆ ಮೋತ ಮಾಡಿದ್ವಪ್ಪ? ದೇವರು ಹಿಂಗೆ ಮಾಡ್ಬಿಟ್ನಲ್ಲ ನಮ್ಮ ಮೊದ್ಲನ್ನ. ಅಯ್ಯೋ ಮೊದಲೇ, ಅಯ್ಯೋ ಮೊದಲೇ, ಅಯ್ಯೋ ಎಷ್ಟೊತ್ತರು ಅಷ್ಟೇ ಸುಮ್ಮನಿರವ, ಸುಮ್ಕಿರು, ಅಳ್ಬೇಡ. ತಿಂಗಳಾಯಿತು, ತಿಂಗಳಾಯಿತು, ಮುಗ್ದಿರೋ ಕತೆಗೆ ಎಷ್ಟೊತ್ರ ತಾನೇ ಏನು ಪ್ರಯೋಜನ, ಏನು ಪ್ರಯೋಜನ ಹೇಳು? ಅಯ್ಯೋ ನಾನು ಹೆಂಗವ ನಾನು ತುಮ್ನಿರನಿ. ಅಯ್ಯೋ ಅತ್ತೆ ಹೇಳತ್ತೆ, ನಾನು ಹೆಂಗತೆ ತುಮ್ನಿರನಿ ನನ್ನ ಮಗಿನ ಬುತ್ಬುತ್ತು, ನನ್ನ ಮಗಿನ ಹೆಂಗತೆ ಬುತ್ಬುತ್ತಿರನಿ ನಾನು. ಅಯ್ಯೋ ಮೊದಲೇ, ನನ್ನ ಮೊದಲನ್ನ ಬುತ್ಬುತ್ತು ಮತ್ಕೊಂಡು ಇರಕ್ಕಾಯ್ತಾ ಇಲ್ಲ ಕಣತ್ತೆ, ನಾನು ತತ್ತೋಗ್ಬಿಡ್ತೀನಿ ನಾನುವೇ. ಏ ಬಿಡ್ತೋನವ, ಯಾಕಂಗಂದಿ? ಸುಮ್ಕಿರು. ಏನೋ ಹಣೆ ಬರಿತ್ತು, ಅದರಲ್ಲೇ ಹೋಗ್ಬೇಕು, ಮೀನು ಹಿಡಿಯಕ್ಕೆ ಹೋಗೇ ಹೋಗ್ಬೇಕು ಅನ್ನೋದಿತ್ತು, ಹೋಯ್ತು. ಇನ್ನೇನು ಮಾಡಂಗಿದ್ದದು, ಇನ್ನೇನು ಮಾಡಂಗಿದ್ದದವ? ಧೈರ್ಯವಾಗಿರು. ಅಜ್ಜಿ ನಿಮ್ಮ ಮನೆಗೆ ಬರ್ತೀನಿ, ನಿಮ್ಮ ಮನೆಗೆ ಬರ್ತೀನಿ, ಆಗಸ್ಟ್ ಮಾವನ ಮದುವೆ ಆಯ್ತೀನಿ ಅಂತಿದ್ದಲ್ಲವ ನನ್ನ ಮಗಳು. ಅಯ್ಯೋ ನಾನು ಯಾಕೆ ಆರೆಯ ನನ್ನ ಮಗಳನ್ನ ಕರ್ಕ ಬಂದೆ ಅನ್ಸ್ಬಿಟ್ಟದೆ. ನನ್ನ ಮಗಿನ ಕರ್ಕ ಬಂದು ನಾನೇ ಸಾಯಿಸ್ದಾಗಾಯ್ತು. ಅಯ್ಯೋ ಸುಮ್ಮನಿರಿ, ಯಾರು ಕಂಡಿದ್ರು, ಯಾರು ಕಂಡಿದ್ರು ಹೇಳಿ? ಹಿಂಗೆ ಆಲಿ ಅಂತ ಹಿಂಗೆ ಆಯ್ತದೆ ಅಂತ ಯಾರು ಕಂಡಿದ್ರು? ಏನು ಮಾಡಿರಿ? ಏನೋ ಈ ಋಣ ಸಹ ಇದ್ದಿದ್ದು ಹೋಗಕ್ಕೊಂದು ನ್ಯಾಪ. ಈಗ ಯಾತ್ರಲ್ಲಿ ಬಾ ಅಂತ ಅಲ್ಲಿ ಬರ್ದು ಕಳ್ಸಿರ್ತದೋ ಅದ್ರಲ್ಲಿ ಹೋಗ್ಬೇಕು, ಹೋಗಕ್ಕೊಂದು ನ್ಯಾಪ ಅಷ್ಟೇ. ಅಯ್ಯೋ ಅಯ್ಯೋ ಅಯ್ಯೋ, ಹೆಣ ಸಿಕ್ಕಿದ್ರು ನಾವು ಇಷ್ಟ ಬೇಜಾರಾಯ್ತಿಲ್ಲ. ಹೆಣನೂ ಸಿಗ್ನಿಲ್ವಲ್ರೋ, ಹೆಣನೂ ಸಿಗ್ನಿಲ್ವಲ್ಲ. ಹೆಣ ಸಿಕ್ಕಿದ್ರೆ ಅಪ್ಪನಾರು ಮಾಡ್ಕೊಂಡು ಕೊನೆದಾಗಾದ್ರೂ ಮಕನಾರು ನೋಡ್ಬೋದಾಗಿತ್ತು. ಹೆಣನೂ ಸಿಗ್ನಿಲ್ಲ, ಮೊಸಳೆ ತಿನ್ಕೊಂಡದೆ ಅಂತ ಅಂದ್ರಲ್ಲ ಪೊಲೀಸ್ನವರು. ಅಯ್ಯೋ ಅವ್ರು ಹುಡ್ಕುದ್ರು ತಡ್ಕುದ್ರು, ಆ ನೀರಲ್ಲಿ ಎಲ್ಲವ ಹುಡ್ಕೋರು, ಹೊಳೆ ತುಂಬಿ ನಿಂತಿತ್ತಲ್ಲ. ಏನೋ ಮೊಸಳೆಯೋ ಮೀನೋ ಏನೋ ತಿನ್ಕೊಬಿಟ್ಟದೆ, ಎಲ್ಲ ಬಿದ್ದಕ್ಷಣ ಮೊಸಳೆ ಬಾಯಿಗೆ ತಿನ್ಕೊಬಿಟ್ಟದೆ. ಮೊಸಳೆಗಳು ಜಾಸ್ತಿ ಇದ್ದಾವಂತಲ್ಲ ಹೊಳೆಲಿ, ಮೊಸಳೆ ತಿನ್ಕೊಂಡಬೇಕನ್ ಹೇಳಿ ಪೊಲೀಸ್ನವ್ರು ಹಂಗೆ ಒಂದಿದವತ್ತು ಮೊಸಳೆ ಬಾಯಿಗೆ ಹೊಂಟೋಗದೆ. ಅದಕ್ಕೆ ಇನ್ನು ಹೆಣ ಸಿಗಕ್ಕಿಲ್ಲ. ಎಲ್ಲ ತಾವು ಹುಡ್ಕವ್ರೆ ಹೊಳೆಲೆಲ್ಲ, ಒಸಿ ಹುಡ್ಕುದ್ರ ಒಸಿ ಹುಡ್ಕುದ್ರ ಹುಡ್ಕುರ್ತಾನೆ ಎಲ್ಲಿ ಮೊಸಳೆ ಬಾಯಿಗೆ ಹೊಂಟೋಗದೆ ಅಂತ ಅನ್ನಿಲ್ವ? ಏನು ಮಾಡಿರಿ? ಹೋಗಕ್ಕೊಂದು ನೆಪ ಅಷ್ಟೇ, ಹೋಗೋಕ್ಕೆ ಏನಾರು ಒಂದು ನೆಪ ಬೇಕು ಅಷ್ಟು ಬಿಟ್ರೆ ಎಲ್ಲ ದೇವ್ರಿಚ್ಛೆ. ಇನ್ನು ತಲೆಗೆಡ್ಸ್ಕೊಬೇಡಿ, ತಿಂಗಳಾಯಿತು. ನೀನು ಅಷ್ಟೇ ಕಣವ ಮುದ್ಲಕ್ಷ್ಮಿ, ಹತ್ಕೊಂಡು ಕರ್ಕೊಂಡು ಕೂತ್ಕೋಬೇಡ. ಈಗ ಹತ್ರ ಬರೋಂಥದ ಬರೋಂಥದ ಹೇಳು. ನಿನ್ನ ಗಂಡಂಗೆ ನೀನು ಧೈರ್ಯ ಹೇಳ್ಕೊಂಡು, ನಿನ್ನ ಗಂಡನಿಗೆ ನೀನು ಧೈರ್ಯ ಹೇಳು, ನಿನಗೆ ನಿನ್ನ ಗಂಡ ಧೈರ್ಯ ಹೇಳಬೇಕು. ಇನ್ನೇನು ಮಾಡೋಕ್ಕಾಗಿಲ್ಲ, ಏನು ಮಾಡೋಕ್ಕಾಗಿಲ್ಲ, ಸುಮ್ಮನಿರವ, ಅಳ್ಬೇಡ. ಅಯ್ಯೋ ತಿಂಗಳಿಂದನೂ ಇಲ್ಲೇ ಸೇರ್ಕೊಂಡು ಕುಂತವಳೆ. ಹಾಂ ಅಯ್ಯೋ ದೇವ್ರೇ, ಆ ವೈರ್ಗೆ ಅಡುಗೆ ಗಿಡ್ಗೆ ಮಾಡ್ಕೊಡಕ್ಕಿಲ್ವವ? ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಇರಲಿ ಸುಮ್ಮನಿರಿ, ಅವಳಲ್ಲಿ ಏನು ಮಾಡಾಳು, ಸುಮ್ಮನೆ ತಲೆಗೆಡ್ಸ್ಕೊತದೆ, ಸುಮ್ಕಿರಿ ಇರ್ಲಂತ. ಅಯ್ಯೋ ವಯ್ಯನ್ಗೆ ಅಡುಗೆ ಪಡ್ಗೆ ಮಾಡ್ಕೊಡ್ಬಾರ್ದ ಹೇಳಿ? ಆವತ್ತಿಂದನೂ ಅವ್ರು ದೊಡ್ಡಪ್ಪನಟ್ಟೆರೆ ಊಟ ಕೊಡ್ತಾ ಇದ್ದಾರಂತೆ. ನಿನ್ನ ಕಷ್ಟ ಕೇಳೋದು ಆಳ್ ಮನೆ ಹೊಟ್ಟೆ ಉಣ್ಣಬೇಕು ತಿನ್ನೇಬೇಕು, ಉಣ್ಣೋ ತಿನ್ನೋ ಹೊಟ್ಟೆ ಅಲ್ವವ. ಇಲ್ಲಿಗೆ ಬರೋಕೆ ಹೇಳಕ್ಕಾಯ್ತಿತ್ತಿಲ್ವಾ ಇಲ್ಲಿಗೆ ಬಂದಿರೋರು? ಅಯ್ಯೋ ಹಂಗಂದೆ ಕಣವ ಪುಣ್ಯಾತ್ಮ, ಇಲ್ಲ ನಾನು ಬರೋಕ್ಕಿಲ್ಲ ನಾನು ಅಂದ್ಬಿಟ್ಟು ಇಲ್ಲಿ ಏನಿದ್ದರು ಏನಿದ್ದರು ಇಲ್ಲಿ ಇರಕ್ಕಿಲ್ಲ ಅನ್ಕೊ ಹೋದ್ರು. ಏನೋ ತಗ್ನ ಮನೆ ಬರುವ ಸರಿಲ್ಲ, ಕರ್ಕ ಬಂದು ನನ್ನ ಕೈಯಾರ ನನ್ನ ಮಗಳ ಸಾಯಿಸ್ದಂಗೆ ಆಯ್ತಲ್ವ ನನ್ನ ಮೊಮ್ಮಗಳ. ಅಜ್ಜಿ ಅಜ್ಜಿ ಅನ್ಕೊಂಡು ಇನ್ಗುಟ್ಲೆ ಸುತ್ತದು ಇನ್ಗುಟ್ಲೆ ಸುತ್ತದು ಕಣೋ.
ನೆನ್ಸ್ಕೊಂಡ್ರೆ ನೆನ್ಸ್ಕೊಂಡ್ರೆ ಜೀವ ಹೋದಂಗೆ ಆಯ್ತದೆ ಕಣ್ರೋ, ನೆನ್ಸ್ಕೊಂಡ್ರೆ ಜೀವ ಹೋದಂಗೆ ಆಯ್ತದೆ. ಏನು ಮಾಡಬೇಕು ಎಂತ ಮಾಡಬೇಕು ಅನ್ನೋದೇ ನನಗೆ ತೋತಾ ಇಲ್ಲ. ಇನ್ನೇನು ಮಾಡಂಗಿದ್ದದು, ಧೈರ್ಯ ತಂದ್ಕೊಳ್ಳಿ. ತಿಂಗಳಾಯ್ತು, ತಿಂಗಳಿಂದನೂ ಗೋಳಾಡಿದಿರಿ. ಗೋಳಾಡ್ಕೊಂಡು ಗೋಳಾಡ್ಕೊಂಡು ಕೂತ್ಕೊಳ್ಳೋ ಬದಲಿಗೆ ಒಂಚೂರು ಅಡ್ಗೆನ ಆಗಿ ಇನ್ನೂ ಬರೋದ ಬರ್ತದೆ ಕಣೋ. ಗೋಳಾಡೋದ ಅಂದರೆ ಬೇಕಾದ್ರೆ ಚಂದ ಕೂತ್ಕೊಂಡು ಎಲ್ಲ ಗೋಳಾಡೋದ, ಅದು ಆಗಂತದಲ್ಲ, ಅದು ಸರಿ ಆಗಂತದಲ್ಲ. ಸುಮ್ಮನೆ ಯಾಕವ, ಸುಮ್ಮನೆ ಯಾಕೆ ಆಸೆ ಮಾಡಬೇಕು? ಹೋಗಿದ್ದು ಹೋಯ್ತು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಸುಮ್ಮನೆ ರೀ. ಧೈರ್ಯ ತಗೊಂಡು ಅವಳಿಗೂ ಧೈರ್ಯ ಹೇಳ್ಕೊಂಡು, ಮುದ್ಲಕ್ಷ್ಮಿಗೂ ಸೋಮಪ್ಪನಿಗೊಂಚೂರು ಧೈರ್ಯ ತುಂಬಿಕೊಂಡು ಇದು ಮಾಡಿ ಸರಿ ಮಾಡಿ ಅತ್ತಗೆ. ಅದೇ ಇನ್ನೇನು ಮಾಡಿರಿ, ಇನ್ನೇನು ಮಾಡಂಗಿದ್ದದು? ಬರೀ ಹತ್ಕೊಂಡು ಹತ್ಕೊಂಡು ಕುತ್ಕೊಂಡ್ರೆ ಮನ್ಸುಳ್ದಾನ? ಅಯ್ಯೋ ಏತ್ನೆ ಬಿಟ್ಟಾಕಿ, ಇನ್ನು ಹೋದ ಮನ್ಸ ಎಷ್ಟತ್ರ ಬರೋಕಿಲ್ಲ. ಧೈರ್ಯ ತನ್ಕೊಂಡು ಸುಮ್ಮನಿರಿ ಅತ್ತಾಗೆ.
ಪಾಪ ಪೂಜೆ ಎಷ್ಟು ಒಳ್ಳೆಯವಳು.
ಆಕಾಶ್ ಸುಮ್ಮನಿರು ಆಕಾಶ್, ಅಳ್ಬೇಡ. ಈಗ ಯಾರು ಏನು ಯಾರ ಕೈಲಿರ್ತದೆ? ಆ ಭಗವಂತನ ಕೈಲಿರೋದೇ ಅಲ್ಲವ. ಸುಮ್ಮನಿರು ನೀನು, ಧೈರ್ಯವಾಗಿರು. ನಮಗೂ ಹೊಟ್ಟೆ ಉರಿಯಕ್ಕಿಲ್ವಾ? ಪಾಪ ಪೂಜಾ ಅಕ್ಕ ಅಕ್ಕ ಅನ್ಕೊಂಡು ಇನ್ಗುಟ್ಲೆ ಸುತ್ತಿದ್ಲು. ನಿಜವಾಗ್ಲೂ ನನಗೆ ಎಷ್ಟು ಹೊಟ್ಟೆ ಉರಿತದೆ ಗೊತ್ತಾ ನೆನ್ಸ್ಕೊಂಡ್ರೆ ಭಾಳ ಹೊಟ್ಟೆ ಉರಿತದೆ. ಆದರೆ ಏನು ಮಾಡಂಗಿರೋದು, ಏನು ಮಾಡಂಗಿರೋದು ಹೇಳು? ಎಲ್ಲ ದೇವ್ರಿಚ್ಛೆ, ಏನು ಮಾಡೋಕ್ಕಾಯ್ಕಿಲ್ಲ.
ಇಲ್ಲ, ನಾನು ಭಾಳ ಮೋಸ ಮಾಡಿಬಿಟ್ಟೆ ಅವಳಿಗೆ. ನಾನು ಭಾಳ ಮೋಸ ಮಾಡಿಬಿಟ್ಟೆ. ನಿಖಿತಾ ಎಷ್ಟು ಇಷ್ಟಪಡ್ತಿದ್ಲು ಗೊತ್ತಾ ಅವಳು? ನನಗೆ ಎಷ್ಟು ಬೇಜಾರಾಯ್ತದೆ ಅಂದರೆ, ನನಗೆ ಎಲ್ಲೋ ನನ್ನಿಂದನೇ ಸತ್ಲೇನೋ ಅಂತ ನನಗೆ ಭಾಳ ಬೇಜಾರಾಯ್ತದೆ. ಮೀನು ಸಾರು ಉಣ್ಬೇಕು ಅಂತ ನಾನು ಕೇಳಿಸ್ತಾನೆ ಮೀನು ಹಿಡಿಯೋಕೆ ಹೋಗಿ ಅವಳು ಸತ್ತಿದ್ದು. ಎಂಥ ಒಳ್ಳೆಯವಳು ಪಾಪ. ಅವಳ ಮನ್ಸಿಗೆ ಒಂದು ದಿವಸ ನಾನು ಕೂಸಿ ಕೊಡನೇ ಇಲ್ಲ. ಒಂದು ದಿವಸ ಮಾತಾಡ್ಸಿದ್ರು ಎಷ್ಟು ಸಂತೋಷ ಪಟ್ಕೊಳ್ಳೋಳ ಏನೋ. ಯಾವಾಗಲೂ ಬರೀ ಬೈಯೋದು, ಇದು ಮಾಡೋದು, ಬೇಜಾರು ಮಾಡೋದನ್ನೇ ಮಾಡಿಬಿಟ್ಟೆ ನಾನು. ನಿಜವಾಗ್ಲೂ ಎಷ್ಟು ಬೇಜಾರಾಯ್ತದೆ ಅಂದರೆ ನನಗೆ ನೆನ್ಸ್ಕೊಳ್ಳೋಕ್ಕೆ ಅಸಾಧ್ಯ. ಭಾಳ ಬೇಜಾರಾಯ್ತದೆ ನನಗೆ ಪಾಪ. ಅಯ್ಯೋ ಛೇ, ಯಾವತ್ತು ನನಗೆ ಕಷ್ಟ ಬರೋದು ಅವಳು ಸಹಿಸ್ತಿದ್ದಿಲ್ಲ. ಎಂಥ ಒಳ್ಳೆ ಹುಡುಗಿ ಕಳ್ಕೊಂಡೆ ನಾನು ಅಂತ ಬೇಜಾರಾಯ್ತದೆ.
ಯಾಕೆ ಆಕಾಶ್ ಇಷ್ಟೊಂದು ಬೇಜಾರು ಮಾಡ್ಕೋತೀಯ? ನಿನಗೋಸ್ಕರ ನಾನು ಇಲ್ವಾ? ನೋಡು, ಧೈರ್ಯವಾಗಿರು.
ನಿಜವಾಗ್ಲೂ ನನಗೆ ನನ್ನ ಮನಸ್ಸಲ್ಲಿ ನಿಜವಾಗ್ಲೂ ಅವಳ ಮೇಲೆ ಪ್ರೀತಿ ಇತ್ತ ಅನ್ನೋದು ನನಗೆ ಈಗಲೇ ಅನುಮಾನ ಬರ್ತೈತೆ. ಈಗ ಅನುಮಾನ ಬರ್ತದೆ. ಯಾವಾಗಲೂ ಅವಳು ಕಂಡ್ರೆ ಸಾಕು ಕಯ್ಯ ಕಯ್ಯ ಅಂತಿದೆ. ಆದ್ರೆ ಅವಳು ಸತ್ತ ಮೇಲೆ ಅವಳನ್ನ ತುಂಬ ಮಿಸ್ ಮಾಡ್ಕೊತೇವನಿ. ಎಷ್ಟು ಬೇಜಾರಾಗ್ತದೆ ಗೊತ್ತಾ? ಯಾರನ್ನೇ ಆಗಲಿ ಇದ್ದಾಗ ಅವ್ರ ಬೆಲೆ ತಿಳ್ಕೊಂಡು ಅವ್ರ ಜೊತೆ ಖುಷಿಯಾಗಿರ್ಬೇಕು ಹೊರ್ತು ಹೋದ್ಮೇಲೆ ಎಷ್ಟು ಬಾಯಿ ಬಡ್ಕೊಂಡ್ರು, ಎಷ್ಟು ತಲೆ ಕೆಚ್ಕೊಂಡ್ರು ಅವ್ರು ಬರೋಕಿಲ್ಲ. ನಾನು ಎಂಥ ಅನ್ಯಾಯ ಮಾಡಿಬಿಟ್ಟೆ ನಾನು. ನಾನು ಎಷ್ಟು ಮೋಸ ಮಾಡಿಬಿಟ್ಟೆ ಪೂಜನ್ಗೆ. ಪಾಪ ಪೂಜಾ, ನಿಜವಾಗ್ಲೂ ಒಳ್ಳೆ ಥರ ನಾನು ದುರುಪಯೋಗ ಪಡಿಸ್ಕೊಬಿಟ್ಟೆ, ದುರುಪಯೋಗ ಪಡಿಸ್ಕೊಬಿಟ್ಟೆ.
ಥೂ, ಇವನೊಳ್ಳೆ ರೋದ್ನಾಗೋಯ್ತು. ಆ ದಡ್ಡಿ ನೆನ್ಸ್ಕೊಂಡು ನೆನ್ಸ್ಕೊಂಡು ಯಾಕೆ ಹಿಂಗೆ ಆಡ್ತಾನೋ. ಆಯಿತು ಕಣಕ್ಕ, ಸುಮ್ಮನಿರು. ನೋಡು, ನಾನು ಇವನಿ ಅಲ್ವಾ, ಬೇಜಾರು ಮಾಡ್ಕೋಬೇಡ ನೀನು. ಯಾಕೆ ತಲೆಗೆಡ್ಸ್ಕೊತೀಯ? ನಿನ್ನಿಂದ ಅಂತ ಯಾಕೆ ಅನ್ಕೊಂಡು? ಅವಳ ಹಣೆ ಬರೀದಿದೆ ಅಷ್ಟು. ಧೈರ್ಯವಾಗಿರೋ ನೀನು. ಯಾಕೆ ಹಿಂಗೆ ಆಡ್ತೀಯ ನೀನು? ನಾನು ಇಲ್ವಾ ನಿನಗೋಸ್ಕರ?
ಏನೋ ಗೊತ್ತಿಲ್ಲ, ಯಾವುದೋ ಜನ್ಮದಲ್ಲಿ ನಾವಿಬ್ಬರು ಗಂಡ ಹೆಂಡತಿ ಆಗಿದ್ವೇನೋ.
ಹ್ಞೂ, ನಿಜ ನಿಜ ನೀನು ಹೇಳ್ತಾ ಇರೋದು.
ಈ ಜನ್ಮದಲ್ಲಿ ಅವಳನ್ನ ಮರ್ತಿರೋಕೆ ಆಗ್ತೇ ಇಲ್ಲ.
ಹಾಂ, ಅವಳನ್ನ ನಾನೇನೋ ನನ್ನ ಅನ್ಕೊಂಡೆ.
ಭಾಳ ಬೇಜಾರಾಯ್ತು ನನಗೆ, ಸಖತ್ ಬೇಜಾರಾಯ್ತೈತೆ.
ಸರಿ ಆಯಿತು, ನೀನು ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯಿತು, ಸುಮ್ಮನಿರು. ನಾನು ಇದ್ದೀನಿ ಅಲ್ವಾ ಆಕಾಶ್? ಈಗ ಸತ್ತಿ ಒಂದು ತಿಂಗಳಾಗದೆ, ಸುಮ್ಮನೆ ಅವಳನ್ನೇ ನೆನ್ಸ್ಕೊಂಡು ನೆನ್ಸ್ಕೊಂಡು ಟೈಮಕ್ಕೆ ವೇಸ್ಟ್ ಮಾಡ್ತೀಯಾ? ಸುಮ್ಮನಿರು ನೀನು. ನೋಡು, ನೀನು ಸತ್ತೋರು ಬರೋದಿಲ್ಲ, ಮುಂದೆ ಜೀವನ ಹೆಂಗೆ ಅಂತ ನೋಡಬೇಕು.
ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ನನ್ನ ಕಂಡ್ರೆ ಇಷ್ಟ ಇಲ್ವಾ? ಮದುವೆ ಐತೀನಿ ಮದುವೆ ಐತೀನಿ ಅಂತ ನಾನು ನಿನ್ಗುಟ್ಲೆ ಸುತ್ತಿದ್ದೆ, ಈಗ ನೋಡಿದ್ರೆ ಅವಳು ಜಪಾನೆ ಮಾಡ್ತೀಯಲ್ಲ.
ಏನೂ ಗೊತ್ತಿಲ್ಲ ನನಗೆ, ಯಾಕೋ ಮನಸ್ಥಿತಿನೇ ಸರಿಯಿಲ್ಲ ನನಗೆ.
ನೋಡು, ನೀನು ತಲೆಗೆಡ್ಸ್ಕೊಬೇಡ. ಏನಿದ್ರು ಏನೇ ಕಷ್ಟ ಬರಲಿ ಸುಖ ಬರಲಿ ನಾನು ನಿನ್ನ ಜೊತೆ ಇರ್ತೀನಿ ಆಕಾಶ್. ಪ್ಲೀಸ್ ಆಕಾಶ್, ನೀನು ಈ ಥರ ಸಪ್ಕಿರೋದು ನಂಗೆ ನೋಡೋಕ್ಕೆ ಆಗಿಲ್ಲ ನನಗೆ. ನಿನ್ನ ಅಮ್ಮಯ್ಯ ಅಂತೀನಿ, ನೀನು ನಗ್ನಗಿತಾ ಇರು ನೀನು ಆಕಾಶ್, ನೀನು ನಗ್ನಗಿತಾ ಇರು. ನಿನ್ನ ಖುಷಿನ ನನಗೆ ಮುಖ್ಯ. ನಿನ್ನ ಖುಷಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ.
ನೋಡು ಪ್ಲೀಸ್, ಹೊರಗಡೆ ಹೋಗು, ಸ್ವಲ್ಪ ಹೊತ್ತು ಮಲ್ಕೊಂಡು ನಾನು ರೆಸ್ಟ್ ಮಾಡಬೇಕು, ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡಬೇಕು ಅನಿಸ್ತೈತೆ. ಯಾರ ಸಹವಾಸನೂ ಬೇಡ ಅನಿಸ್ಬಿಟ್ಟೈತೆ ನನಗೆ.
ಹಾಂ, ಏನು ಆಕಾಶ್ ಹಿಂಗಂತೀಯೇ? ಆಗ ನಾನು ಒತ್ತಿಲ್ ಕುತ್ಕೊಂಡ್ರೆ ಸಾಕು ಅಂತಿದ್ದೆ, ಈಗ ಯಾಕೆ ಹಿಂಗೆ ಆಡ್ತಾಯಿದ್ದಿ?
ಏನೋ ಪೂಜಾ ಸತ್ತೋದ್ಮೇಲೆ ನನಗೆ ಯಾಕೆ ಹಿಂಗೆ ಆಗ್ತಾಯಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ತುಂಬ ಮಿಸ್ ಮಾಡ್ಕೋತೀನಿ ಅವಳನ್ನ, ತುಂಬ ಮಿಸ್ ಮಾಡ್ಕೋತೀನಿ.
ಸರಿ ಆಕಾಶ್, ಆಯ್ತು ಮಲ್ಕೋ. ಥೂ, ಏನು ಕತೆನೋ ಏನೋ. ಆದಷ್ಟು ಬೇಗನೆ ಮದುವೆ ಮಾಡ್ಕೊಳ್ಳೋದು ಅಂತ ನಾನು ಕನ್ಸ್ಕೊಂತ ಕುಂತೀನಿ. ಇವ್ನು ನೋಡಿದ್ರೆ ಯಾವ್ದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಇಂಟ್ರೆಸ್ಟ್ ಇಲ್ಲ ಅಂತ ಕುಂತವನೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ನಾಳೆ ಕ್ಲಿಯರಾಗಿ ಮಾತಾಡ್ಬಿಡ್ಬೇಕು ಏನು ಎಂತು ಅಂದ್ಬಿಟ್ಟು. ಇಲ್ಲಾಂದರೆ ಸುಮ್ಮನೆ ಯಾಕೆ ಒಂದು ತಿಂಗಳಿಂದನೂ ಅದು ಇದು ಅಂತಲೇ ತಗೊಂಡು ಇದ್ದಾಯ್ತು. ಇವನು ಸತ್ತೋಗಿರೋಳಿಗೋಸ್ಕರ ಜೀವ ಬಿಡ್ಕೊತ ಕುಂತವನೆ. ಏನು ಮಾಡಬೇಕು ಅಂತಲೇ ಅರ್ಥನೇ ಆಯ್ತಿಲ್ಲ. ಥೂ, ಓದೋಳು ಓದ್ಲು, ಹೆಂಗೋ ನನ್ನಾರು ಮದುವೆ ಆದ್ರೆ ಸರಿ ಐಕಿಲ್ವಾ ಹೇಳಿ ನೀವೇನೆ. ನಾನು ಇವನಿಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡೀವಿ ಅಂತ ನಿಮಗೆ ಗೊತ್ತು ತಾನೇ. ನನಗೆ ನಿಜವಾಗ್ಲೂ ಎಷ್ಟು ಬೇಜಾರಾಯ್ತೈತೆ ಗೊತ್ತಾ? ಮಾತೆತ್ರ ಸಾಕು ಸತ್ತೋಗಿರೋ ಪೂಜನ್ ಬಗ್ಗೆನೇ ಹೇಳ್ತಾನೆ. ನನಗೆ ಎಷ್ಟು ಬೇಜಾರಾಯ್ತದೆ ಅಂದರೆ ಹೇಳೋಕ್ಕೆ ಅಸಾಧ್ಯ, ಅಷ್ಟೊಂದು ಬೇಜಾರಾಗ್ಬಿಟ್ಟೈತೆ. ನೀವಾರೇ ಅವ್ನಿಗೊಂಚೂರು ತಿಳುವಳಿಕೆ ಹೇಳಿ, ಸತ್ತಳು ಸತ್ಲು ಇರೋಳ್ನಾರು ಮದುವೆಯಾಗಿ ಚೆನ್ನಾಗಿರು ಅಂತ ಕಮೆಂಟ್ ಮಾಡಿ ಹೇಳಿರಾ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಸುಮ್ಮನಿರವ, ಯಾಕವ ಹಿಂಗತ್ತೀಯ ನೀನು? ಅಯ್ಯೋ, ತಿಂಗಳಿಂದನೂ ಎತ್ತಿ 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 ಕಣ್ಣೀರೆಲ್ಲ ಸುಂಡೋದಂಗಾಗವೆ. ಸುಮ್ಮನಿರು, ಅಳ್ಬೇಡ. ಅಯ್ಯೋ, ಸುಮ್ಮನಿರು ಅಂದರೆ ಒಂಚೂರು ಎದಳ್ ಮ್ಯಾಕೆ ಹೇಳು. ಕರ್ಕೊಂಡೋಗವೆ ಸೊಬ್ಬಗೆ, ಕರ್ಕೊಂಡೋಗಿ ಕೈಕಾಲು ಮಕ್ಕ ತೊಳ್ಸ್ಬಿಟ್ಟು ಹೋಗು. ಊಟ ಗಿಟಿಗೆ ಕೊಡೋಗು. ಹತ್ಕೊಂಡೆ ಕುತ್ಕೊತಾಳ ಅವಳು, ಅವಳ ಜೊತೆ ನೀವು ಕುತ್ಕೊಳ್ಳಿ, ಹತ್ಕೊಂಡು ಹತ್ಕೊಂಡು. ಅಯ್ಯ, ಇನ್ನೇನು ಮಾಡೋಕ್ಕದದು? ಧೈರ್ಯ ತಂದ್ಕೊಳ್ಳಿಲ್ಲ ಅಂದ್ರೆ ಆದದ. ಹೋಗ್ ಮಗ, ಹೋಗು.